ನಮಸ್ಕಾರ, ನಾನು ಶಿಲ್ಪ. ದೇವ್ರ ಮನೆ ಪೂಜೆ ಸಾಮಾನೆಲ್ಲನೂ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋ ಈಸಿ tips ತಿಳಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊಬೈಲ್ ಫೋನು ನಾವು ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀವಿ, ಕೈಯಲ್ಲೇ ಇಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ನೋಡಿ ಎಷ್ಟೊಂದು ಗಲೀಜಾಗ್ಬಿಟ್ಟಿದೆ. ಇದಕ್ಕೆ ಸ್ವಲ್ಪ ಟಾಲ್ಕಮ್ ಪೌಡ್ರ್ ಹಾಕ್ಬಿಟ್ಟು, ನಿಮ್ಮ ಮನೇಲಿ ಯಾವ ಪೌಡ್ರ್ ಯೂಸ್ ಮಾಡ್ತೀರೋ ಅದೇ ಪೌಡ್ರನ್ನೇ ಸ್ವಲ್ಪ ಹಾಕ್ಬಿಟ್ಟು ಒಂದು ಟಿಶ್ಯೂ ಪೇಪರಲ್ಲಾಗಲಿ ಒಂದು ಬಟ್ಟೆಯಲ್ಲಾಗಲಿ ಒರೆಸ್ಬಿಟ್ರೆ ಸಾಕು, ತುಂಬ ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ನಾನು ಫೋನ್ ಮೇಲೆ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಬೆರಳಲ್ಲೇ ಈ ಥರ ಸ್ವಲ್ಪ ಹೊತ್ತು ಉಜ್ಜುತ್ತಾ ಇದ್ದೀನಿ. ಉಜ್ಜಿಬಿಡೋದ್ರಿಂದ ನಾವು ಕೈಯಲ್ಲಿ ಫೋನ್ ಇಟ್ಕೊಂಡು ಇಟ್ಕೊಂಡು ಫೋನ್ ಮೇಲೆಲ್ಲನೂ ಬೆರಳು ಮಾರ್ಕ್ಸ್ ಇರುತ್ತೆ. ನಾವು ಕಿಚನಲ್ಲಿ ಏನಾದ್ರು ಕೆಲಸ ಮಾಡ್ತಾಯಿದ್ರೇನೋ ಹಾಗೆ ಫೋನ್ ಎತ್ಕೊಂಡ್ಬಿಟ್ಟಿರ್ತೀವಿ, ಒಂದೊಂದು ಸಲ ಜಿಡ್ಡು ಎಲ್ಲ ಆಗಿಬಿಟ್ಟಿರುತ್ತೆ. ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಈ ಥರ ಒರೆಸ್ಬಿಡೋದ್ರಿಂದ ಜಿಡ್ಡು ಏನೂ ಇರೋದಿಲ್ಲ, ತುಂಬ ಬೇಗನೆ ಕ್ಲೀನ್ ಆಗುತ್ತೆ. ನಾನು ಒರೆಸ್ಬಿಟ್ಟು ತೋರಿಸ್ತಾ ಇದ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಬೇಗನೆ ಕ್ಲೀನ್ ಮಾಡ್ಕೊಬೋದು ಈ ಥರ ಮಾಡೋದ್ರಿಂದ. ಶುಂಠಿ ಎಲ್ಲನೂ ಜಾಸ್ತಿ ತಂದುಬಿಟ್ಟಾಗ ಹಾಗೆ ಇಟ್ಬಿಟ್ರೇನು ಕೆಟ್ಟೋಗ್ಬಿಡುತ್ತಲ್ಲ. ಶುಂಠಿನ ಬಿಸಿಲಿಗೆ ಒಂದೆರಡು ದಿನ ಹಾಕ್ಬಿಟ್ಟು ಮತ್ತೆ ನಾವು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಡೋದ್ರಿಂದ ಒಂದು ತಿಂಗಳಾದ್ರೂ ಹಾಗೆ ಫ್ರೆಶ್ ಆಗಿರುತ್ತೆ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡಿ. ಶುಂಠಿ ಎಲ್ಲನೂ 2 ದಿನ ಒಣಗಿಸ್ಬಿಟ್ಟು ಎತ್ಕೊಂಡ್ಬಂದಿದ್ದೀನಿ. ಒಂದು ಬಾಕ್ಸ್ ತಗೊಂಡು ಬಾಕ್ಸಲ್ಲಿ ನ್ಯೂಸ್ ಪೇಪರ್ ಹಾಕ್ಕೊಳ್ತಾ ಇದ್ದೀನಿ. ನ್ಯೂಸ್ ಪೇಪರ್ ಆದರೂ ಹಾಕ್ಕೊಬೋದು, ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಆದರೂ ಹಾಕ್ಕೊಂಬಿಟ್ಟು ಶುಂಠಿ ಎಲ್ಲನೂ ಅದರಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಎತ್ತಿಡೋದ್ರಿಂದ ಈ ಥರ ಒಂದು ತಿಂಗಳಿಂದ 1.5 ತಿಂಗಳಾದ್ರೂ ಹಾಗೆ ಫ್ರೆಶ್ ಆಗಿರುತ್ತೆ, ಸ್ವಲ್ಪನೂ ಕೆಟ್ಟೋಗೋದು ಇಲ್ಲ. ನಾವು ತೇವ ತೇವ ಹಾಗೆ ಎತ್ತಿಟ್ಬಿಟ್ರೂ ಅದು ಸ್ವಲ್ಪ ಸ್ವಲ್ಪ ಶುಂಠಿ ಕೆಟ್ಟೋಗ್ಬಿಡುತ್ತೆ. ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಒಂದು ನ್ಯೂಸ್ ಪೇಪರ್ ಹಾಕ್ಬಿಡೋದ್ರಿಂದ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸ್ವಲ್ಪ ಸ್ವಲ್ಪ ತೇವ ಬಂದ್ರೂ ನ್ಯೂಸ್ ಪೇಪರ್ ಎಲ್ಲನೂ ಅದು ಹೀರ್ಕೊಳ್ಳುತ್ತೆ, ಸ್ವಲ್ಪನೂ ಶುಂಠಿ ವೇಸ್ಟು ಆಗೋದಿಲ್ಲ. ನಿಂಬೆಹಣ್ಣು ಜಾಸ್ತಿ ಮನೇಲಿ ತಂದುಬಿಟ್ಟಾಗ ನ್ಯೂಸ್ ಪೇಪರಲ್ಲಿ ನಿಂಬೆಹಣ್ಣು ಒಂದೊಂದನ್ನೇ ಇಟ್ಬಿಟ್ಟು ರೌಂಡ್ ಮಾಡಿಬಿಟ್ಟು ಈ ಥರ ಎತ್ತಿಡೋದ್ರಿಂದ ಫ್ರಿಜ್ಜಲ್ಲಿ ಸ್ವಲ್ಪ ಸ್ವಲ್ಪ ತೇವ ಬಂದ್ರೂ ನಿಂಬೆಹಣ್ಣಲ್ಲಿ ನ್ಯೂಸ್ ಪೇಪರ್ ಹೀರ್ಕೊಳ್ಳುತ್ತೆ, ನಿಂಬೆಹಣ್ಣು ಫ್ರೆಶ್ ಆಗಿ ಹಾಗೆ ಇರುತ್ತೆ. ಈ ಥರ ಎಲ್ಲನೂ ಎಷ್ಟೇ ಇರಲಿ ನಿಂಬೆಹಣ್ಣು ಈ ಥರ ರೌಂಡ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಡೋದ್ರಿಂದ ನಿಂಬೆಹಣ್ಣು ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ನಿಂಬೆಹಣ್ಣು ಜಾಸ್ತಿ ತಂದುಬಿಟ್ಟಾಗ ಇದೇ ಥರನೇ ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರಲ್ಲಿ ಬೇಕಾದ್ರೂ ಇದೇ ಥರನೇ ಹಾಕ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಎತ್ತಿಟ್ಬಿಟ್ರೆ ನಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ. ದೇವ್ರ ಮನೆ ಪೂಜೆ ಸಾಮಾನೆಲ್ಲ ತೊಳಿಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ಈ ಥರ ಮಾಡಿಬಿಡೋದ್ರಿಂದ ತುಂಬ ಈಸಿಯಾಗಿ ತೊಳಿಬೋದು. ನಾನು 2 ದೀಪನ ತೊಳೆದ್ಬಿಟ್ಟು ತೋರಿಸ್ತೀನಿ ನೋಡಿ, ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೊಬೋದು. ನಾನು ನ್ಯೂಸ್ ಪೇಪರ್ ತೊಗೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಜಿಡ್ಡಿರುತ್ತಲ್ಲ, ಜಿಡ್ಡನ್ನೆಲ್ಲನೂ ಫಸ್ಟು ಒರೆಸ್ಬಿಡಿ. 2 ದೀಪನೂ ಅಷ್ಟೇ ಇದೇ ಥರನೇ ಒರೆಸ್ಬಿಡಿ, ಕ್ಲೀನಾಗಿ ಹೊರಟೋಗುತ್ತೆ. ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರಲ್ಲಿ ಬೇಕಾದ್ರೂ ಇದೇ ಥರನೇ ಒರೆಸ್ಬಿಟ್ಟು ಜಿಡ್ಡೆಲ್ಲನೂ ಹೊರಟೋಗುತ್ತೆ. ಈ ಪುಡಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಪುಡಿಯಿಂದ ಉಜ್ಜಿಬಿಡೋದ್ರಿಂದ ತುಂಬ ಬೇಗನೆ ಜಿಡ್ಡೆಲ್ಲನೂ ಕ್ಲೀನಾಗಿ ಹೊರಟೋಗುತ್ತೆ. ಡಿಸೈನು ಎಲ್ಲ ಇರುತ್ತಲ್ಲ ದೀಪಗಳಲ್ಲಿ, ಆ ದೀಪಗಳೆಲ್ಲನೂ ಡಿಸೈನ್ ಇದ್ದರೆ ತುಂಬಾ ಗಲೀಜು ಎಣ್ಣೆ ಜಿಡ್ಡು ಎಲ್ಲನೂ ಆಗಿಬಿಟ್ಟಿರುತ್ತೆ. ಈ ಥರ ಸ್ವಲ್ಪ ಹೊತ್ತು ಉಜ್ಜುತ್ತಾ ಇದ್ದರೆ ಸಾಕು, ಆ ಡಿಸೈನಲ್ಲಿರೋ ಗಲೀಜೆಲ್ಲನೂ ಕ್ಲೀನಾಗಿ ಬಂದ್ಬಿಡುತ್ತೆ. ನಮ್ಮದು ದೀಪದಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಈ ಲೈನ್ಸ್ ಎಲ್ಲ ಇದೆಯಲ್ಲ ಅದೆಲ್ಲನೂ ಕ್ಲೀನಾಗಿ ಎಣ್ಣೆ ಜಿಡ್ಡೆಲ್ಲನೂ ಕ್ಲೀನಾಗಿ ಬಂದ್ಬಿಡುತ್ತೆ. ನಾನೊಂದು ದೀಪ ಉಜ್ಜಿಬಿಟ್ಟು ತೋರಿಸ್ತೀನಿ ನೋಡಿ.
ಒಂದು ಆ ದೀಪಕ್ಕೆ ಈ ದೀಪಕ್ಕೆ ಎಷ್ಟು ಡಿಫ್ರೆನ್ಸ್ ಗೊತ್ತಾಗುತ್ತೋ. ಕ್ಲೀನಾಗಿ ಗಲೀಜೆಲ್ಲನೂ ಕ್ಲೀನಾಗಿ ಬಂದುಬಿಡುತ್ತೆ. ಎಣ್ಣೆ ಜಿಡ್ಡು ಏನೂ ಒಂದು ಸ್ವಲ್ಪನೂ ಇರೋದಿಲ್ಲ. ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ ಲೈನ್ಸಲ್ಲೂ ಅಷ್ಟೇ, ಅದೆಲ್ಲನೂ ಕ್ಲೀನಾಗಿ ಬಂದುಬಿಡುತ್ತೆ. ದೀಪದ ಮೇಲೇನೂ ಅಷ್ಟೇ ಇದೇ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಉಜ್ಜಿಬಿಡಿ. ಈ ಪುಡಿ ಏನು ಅಂತ ಮತ್ತೆ ತಿಳಿಸ್ತೀನಿ. ದೀಪಗಳೇ ಜಾಸ್ತಿ ಗಲೀಜಾಗ್ಬಿಟ್ಟಿರೋದು ಎಣ್ಣೆ ಜಿಡ್ಡಿಗೆ. ಈ ಥರ ಪುಡಿಯಿಂದ ಉಜ್ಜಿಬಿಡೋದ್ರಿಂದ ತುಂಬ ಬೇಗನೆ ಕ್ಲೀನ್ ಆಗುತ್ತೆ. ನಾನು ಒಂದು ದೀಪನ ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಆ ದೀಪಕ್ಕೂ ಈ ದೀಪಕ್ಕೂ ಡಿಫ್ರೆನ್ಸ್ ಎಷ್ಟು ಗೊತ್ತಾಗ್ತಾ ಇದೆ. ಈ ಥರ ಪುಡಿಯಿಂದ ಉಜ್ಜೋದ್ರಿಂದ ತುಂಬ ಬೇಗನೆ ಕ್ಲೀನ್ ಆಗುತ್ತೆ. ಇದು ಸ್ಫಟಿಕ ಕಲ್ಲು. ಸ್ಫಟಿಕ ಕಲ್ಲು ಅಂತಂದರೆ ಗಂಗೆ ಅಂಗಡಿಯಲ್ಲಿ ಎಲ್ಲ ಹತ್ರನೂ ಸಿಗುತ್ತೆ. ಇದನ್ನು ಒಂದು ನ್ಯೂಸ್ ಪೇಪರಲ್ಲಿ ಹಾಕ್ಬಿಟ್ಟು ಪುಡಿ ಮಾಡ್ಕೊಂಡ್ಬಂದಿದ್ದೀನಿ. ಈ ಪುಡಿಯಿಂದನೇ ನಾನು ಕ್ಲೀನ್ ಮಾಡಿರೋದು. ದೇವ್ರ ಸಾಮಾನು ತೊಳೆಯೋಕ್ಕೆ ದೀಪಗಳಲ್ಲಿ ತುಂಬಾ ಜಿಡ್ ಜಿಡ್ಡಾಗ್ಬಿಟ್ಟಿರುತ್ತಲ್ಲ, ಈ ಥರ ಪುಡಿಯಿಂದ ಸ್ವಲ್ಪ ಹೊತ್ತು ಉಜ್ಜಿದ್ರೆ ಸಾಕು, ಕ್ಲೀನಾಗಿ ಹೊರಟೋಗುತ್ತೆ. ಮತ್ತು ವಿಮ್ ಲಿಕ್ವಿಡ್ ಆಗಲಿ ಸೋಪ್ ಆಗಲಿ ಹಾಕ್ಬಿಟ್ಟು ತೊಳೆದ್ಬಿಟ್ರೆ ತುಂಬ ಬೇಗನೆ ಕ್ಲೀನಾಗುತ್ತೆ. ನಾನೆಲ್ಲನೂ ದೇವ್ರ ಸಾಮಾನು ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ನಾವು ತೇವ ತೇವ ಹಾಗೆ ಇಟ್ಬಿಟ್ರೂ ಮತ್ತೆ ಕರೆಗಳಾಗ್ಬಿಡುತ್ತೆ. ಒಂದು ಒಣಗಿರೋ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ನಾವು ಪೂಜೆಗೆ ಇಡೋದ್ರಿಂದ ಹಾಗೆ ಒಂದು ವಾರ 15 ದಿನ ಆದ್ರೂ ಕಲೆಗಳು ಸ್ವಲ್ಪನೂ ಆಗೋದಿಲ್ಲ. ಈ ಸ್ಫಟಿಕ ಎಲ್ಲ ಹತ್ರನೂ ಸಿಗುತ್ತೆ. ಇದ್ರ ಕಾಸ್ಟೂ ಅಷ್ಟೇ ಜಾಸ್ತಿ ಏನಿಲ್ಲ, 100 ಗ್ರಾಮ್ 12 ರೂಪಾಯಿ ಅಷ್ಟೇ. ಎಲ್ಲ ಹತ್ರನೂ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಆ ಪುಡಿನ ಸ್ವಲ್ಪ ಹಾಕ್ಬಿಟ್ಟು ಉಜ್ಜಿಬಿಟ್ರೆ ಸಾಕು, ಬೇಗನೆ ಕ್ಲೀನ್ ಮಾಡ್ಕೊಬೋದು. ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ನಾನೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಸ್ಫಟಿಕ ಪುಡಿಯಿಂದ ಉಜ್ಜಿಬಿಡೋದ್ರಿಂದ ತುಂಬ ಬೇಗನೆ ಕ್ಲೀನ್ ಆಗುತ್ತೆ. ಒಳ್ಳೆ ಶೈನಿಂಗು ಬರುತ್ತೆ, ಪಳಪಳ ಅಂತ ಇರುತ್ತೆ ನೋಡಿ, ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you friends.